ತಾಳಿಕೋಟೆ ಇವರಲ್ಲಿ ಕೂಡ ನನ್ನ ಹೃನ್ಮನದ ನಮನಗಳನ್ನು ತಿಳಿಸ್ತಾ, ಅದೇ ರೀತಿ ಈ ಕಾರ್ಯಕ್ರಮದ ಈ ಒಂದು ಸಾಹಿತ್ಯ ಸಮ್ಮೇಳನದಲ್ಲಿ ಸರ್ವಾಧ್ಯಕ್ಷರಾಗಿ ಆಗಿರುವಂತಹ ಗುರುಪಾದ ಗಿವಾರಿಯವರ ಒಂದು ಪಾದ ಅವರಿಗೆ ಅವರಿಗೆ ಕೂಡ ನಾನು ಹೃನ್ಮನದ ನಮನಗಳನ್ನು ನೀಡ್ತಾ, ಈ ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ನನ್ನ ಮಾರ್ಗದರ್ಶಕರಿಗೆ ನನ್ನ ಹೃದಯ ಸ್ಪರ್ಶಿ ನಮನಗಳನ್ನು ಹೇಳ್ತಾ, ನನ್ನ ಮುಂಭಾಗದಲ್ಲಿ ಕುಳಿತುಕೊಂಡಿರುವಂತಹ ಎಲ್ಲ ಕನ್ನಡ ಮನಸ್ಸುಗಳ ಅಭಿಮಾನಿಗಳಿಗೆ ನಾನು ನನ್ನ ನಮನಗಳನ್ನು ಹೇಳಿ ಒಂದೆರಡು ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ತಾಳಿಕೋಟೆ ತಾಲೂಕಿನಲ್ಲಿ ಅತ್ಯಂತ ವೈಭವದ ಸುವರ್ಣಾಕ್ಷರಗಳಿಂದ ಬರೆದಲ್ಪಟ್ಟಂತಹ ಅಕ್ಷರದ ಜಾತ್ರೆಯನ್ನು ನಮ್ಮ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಹಾಗೂ ತಾಳಿಕೋಟೆ ತಾಲೂಕಾ ಪರಿಷತ್ತಿನ ಅಧ್ಯಕ್ಷರು ಸೇರಿಕೊಂಡು ಅನೇಕ ಜನ ಸಮೂಹಗಳ ಜೊತೆಗೂಡಿ ಅನೇಕ ಜನರನ್ನು ಸೇರಿಸಿ ಅತ್ಯಂತ ಅದ್ಧೂರಿಯಾದಂತಹ ಕಾರ್ಯಕ್ರಮವನ್ನು ಈ ಒಂದು ತಾಳಿಕೋಟೆಯ ಸಂಗಮೇಶ್ವರ ಪ್ರೌಢಶಾಲೆಯಲ್ಲಿ ಆಯೋಜಿಸಿದ್ದಾರೆ. ಇದು ಒಂದು ಮರೆಯಲಾರದಂತಹ ಸುವರ್ಣದ ಒಂದು ಏನಂತಂದ್ರೆ ಯುಗ ಅಂತಲೇ ನಾವು ಕರಿಬೋದಾಗಿದೆ. ಇವತ್ತು ಇಷ್ಟೊಂದು ಬೆಳಗ್ಗೆ ಏಳು ಗಂಟೆಯಿಂದ ಪ್ರಾರಂಭವಾದ ಈ ಒಂದು ಕಾರ್ಯಕ್ರಮ ರಾತ್ರಿ ಎಲ್ಲಿವರೆಗೆ ಹೋಗ್ತದೋ ಗೊತ್ತಿಲ್ಲ. ಇನ್ನೂ ಸಾಕಷ್ಟು ಕಾರ್ಯಕ್ರಮಗಳು ನಡೀತಾ ಇವೆ. ಇಷ್ಟೊಂದು ಅದ್ಧೂರಿಯಾದ ಕಾರ್ಯಕ್ರಮ ಇದು ಕನ್ನಡ ಸಾಹಿತ್ಯ ಸಮ್ಮೇಳನವಿದು, ಕನ್ನಡ ಸಾಹಿತ್ಯ ಸಮ್ಮೇಳನವಿದು ತಾಳಿಕೋಟಿ ತಾಲೂಕಿನ ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನವಿದು, ಪ್ರಥಮ ಸಾಹಿತ್ಯ ಸಮ್ಮೇಳನವಿದು, ಅಕ್ಷರ ಜಾತ್ರೆಯ ಸುವರ್ಣ ಸಮ್ಮೇಳನವಿದು, ಅಕ್ಷರ ಜಾತ್ರೆಯ ಸುವರ್ಣ ಸಮ್ಮೇಳನವಿದು, ಭಾವೈಕ್ಯತೆಯ ಸ್ನೇಹ ಸಮ್ಮೇಳನವಿದು, ಭಾವೈಕ್ಯತೆಯ ಸ್ನೇಹ ಸಮ್ಮೇಳನವಿದು. ಅದುವೇ ನಮ್ಮ ತಾಳಿಕೋಟಿ ತಾಲೂಕಿನ ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನವಿದು, ಪ್ರಥಮ ಸಾಹಿತ್ಯ ಸಮ್ಮೇಳನವಿದು. ಹಲವಾರು ಕವಿಗಳ ಹುಟ್ಟಿ ಬೆಳೆದ ನಾಡಿದು, ಹಲವಾರು ಕವಿಗಳ ಹುಟ್ಟಿ ಬೆಳೆದ ನಾಡಿದು, ಸುಂದರ ಭವ್ಯವಾದ ರಕ್ಕಸ ತಂಗಡಿಗೆ ಯುದ್ಧದ ನಾಡಿದು, ಸುಂದರ ಭವ್ಯವಾದ ರಕ್ಕಸ ತಂಗಡಿಗೆ ಯುದ್ಧದ ನಾಡಿದು. ಅಂತ ಸುಂದರ ನಾಡಲ್ಲಿ ನಾವೇ ಹುಟ್ಟಿರುವುದು ಧನ್ಯರು, ಅಂತ ಸುಂದರ ನಾಡಲ್ಲಿ ನಾವೇ ಹುಟ್ಟಿರುವುದು ಧನ್ಯರು. ಅದರಲ್ಲಿ ತಾಳಿಕೋಟೆಯಲ್ಲಿ ನಡೆದ ಈ ಕನ್ನಡ ಸಾಹಿತ್ಯ ಸಮ್ಮೇಳನವ ಇನ್ನೂ ಅತ್ಯಂತ ಸುಂದರದ ಕ್ಷಣವಿದು, ಇನ್ನೂ ಅತ್ಯಂತ ಸುಂದರದ ಕ್ಷಣವಿದು. ರನ್ನ ಪಂಪ ಕವಿಗಳ ಭವ್ಯ ಕಾವ್ಯದ ನಾಡಿದು, ರನ್ನ ಪಂಪ ಕವಿಗಳ ಭವ್ಯ ಕಾವ್ಯದ ನಾಡಿದು. ಇದು ಶ್ರೀಗಂಧ ಬೆಳೆದ ಸುಂದರ ನಾಡಿದು, ಶ್ರೀಗಂಧ ಬೆಳೆದ ಸುಂದರ ನಾಡಿದು. ಅದುವೇ ನಮ್ಮ ಕನ್ನಡ ನಾಡಿದು, ಅದುವೇ ನಮ್ಮ ಕನ್ನಡ ನಾಡಿದು. ನಾಟ್ಯರಾಣಿ ಶಾಂತಲೆಯ ನೆನೆಯುವಂತ ನಾಡಿದು, ನಾಟ್ಯರಾಣಿ ಶಾಂತಲೆಯ ನೆನೆಯುವಂತ ನಾಡಿದು. ರನ್ನ ಪಂಪ ಕವಿಗಳ ಬೀಡಿದು, ರನ್ನ ಪಂಪ ಕವಿಗಳ ಬೀಡಿದು. ಅದುವೇ ನಮ್ಮ ಕನ್ನಡ ನಾಡಿದು, ಅದುವೇ ನಮ್ಮ ಕನ್ನಡ ನಾಡಿದು. ಇದು ಕನ್ನಡ ಸಾಹಿತ್ಯ ಸಮ್ಮೇಳನವಿದು, ಕನ್ನಡ ಸಾಹಿತ್ಯ ಸಮ್ಮೇಳನವಿದು. ಅದುವೇ ತಾಳಿಕೋಟಿ ತಾಲೂಕಿನ ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನವಿದು, ಅದುವೇ ತಾಳಿಕೋಟಿ ತಾಲೂಕಿನ ಪ್ರಥಮ ಸಾಹಿತ್ಯ ಸಮ್ಮೇಳನವಿದು.
ಅತಿಥಿ ಗಣ್ಯರೇ ನಿಮಗೆ ವಿನಯದಿ ಕರೆವೆವು, ಕೈ ಮುಗಿದು ಕರೆವೆವು ಈ ಸಾಹಿತ್ಯ ಸಮ್ಮೇಳನಕ್ಕೆ. ಅತಿಥಿ ಗಣ್ಯರೇ ನಿಮಗೆ ಕೈ ಮುಗಿದು ಕರೆವೆವು ಈ ಸಾಹಿತ್ಯ ಸಮ್ಮೇಳನಕ್ಕೆ. ನಿಮ್ಮೆಲ್ಲರಿಗೂ ನಾವು ಮತ್ತೊಮ್ಮೆ ಈ ಸಾಹಿತ್ಯ ಸಮ್ಮೇಳನಕ್ಕೆ ಕೈ ಮುಗಿದು ಕರೆವೆವು. ಅದುವೇ ನಮ್ಮ ತಾಳಿಕೋಟಿ ತಾಲೂಕಿನ ಪ್ರಥಮ ಸಾಹಿತ್ಯ ಸಮ್ಮೇಳನ, ಭಾವೈಕ್ಯತೆಯ ಸ್ನೇಹ ಸಮ್ಮೇಳನ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಎರಡೆತ್ತು ಒಂದು ಸಂಸಾರ ನಡಿಬೇಕಂತಂದ್ರೆ ಇಬ್ರು ಅವಶ್ಯಕವಾಗಿ ಬೇಕಾಗ್ತದ, ಒಂದು ಗಂಡ ಇನ್ನೊಂದು ಹೆಂಡತಿ. ಆ ನಿಟ್ಟಿನಲ್ಲಿ ಇವತ್ತು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಜಿಲ್ಲಾಧ್ಯಕ್ಷರಾಗಿ ಇಡೀ ರಾಜ್ಯಾದ್ಯಂತ ತಮ್ಮ ಹೆಸರನ್ನು ಮಾಡಿರುವಂತಹ ನಮ್ಮೆಲ್ಲರ ನೆಚ್ಚಿನ ಅಧ್ಯಕ್ಷರಾಗಿರುವಂತಹ ಆಸಿಫ್ ಮಾಲಿಕಾರ್ ಅವರ ಆದಿಯಾಗಿ ತಾಳಿಕೋಟಿ ತಾಲೂಕಿನ ಇನ್ನೊಂದು ಚಕ್ರವಾಗಿರುವಂತಹ ಆರ್ ಎಲ್ ಕೊಪ್ಪದ್ ಸರ್ ಅವರ ಆದಿಯಾಗಿ ಇವತ್ತು ಇಬ್ಬರ ಜೋಡೆತ್ತಿನ ಆದಿಯಾಗಿ ನಡೆದಿರುವಂತಹ ನಮ್ಮ ಭುವನೇಶ್ವರಿಯ ಮೆರವಣಿಗೆ ನೋಡಿದ್ರೆ ಎರಡು ಕಣ್ಣು ನಮಗೆ ಸಾಲ್ತಾ ಇಲ್ಲ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತಾ ಇದ್ದೇನೆ. ಯಾಕಂತಂದ್ರೆ ಇಷ್ಟೊಂದು ಸುಂದರವಾದ ಭವ್ಯವಾದ ಕಾರ್ಯಕ್ರಮ ಬಹಳ ನಾವು ಜಿಲ್ಲಾ ಮಟ್ಟದಲ್ಲಿ ಕೂಡ ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗವಹಿಸಿದ್ವಿ. ಅಲ್ಲಿ ಅಲ್ಲಿಗಿಂತಲೂ ಸರ್ ಮುಂಜಾನೆ ಮಾತಾಡಿದರು, ನಮ್ಮ ಸರ್ವ ಸಮ್ಮೇಳನದ ಸರ್ವಾಧ್ಯಕ್ಷರು ಬಹಳ ಸುಂದರವಾದ ಪದಗಳನ್ನು ಬಳಸಿಕೊಂಡು ಇಡೀ ನಮ್ಮ ತಾಳಿಕೋಟಿ ತಾಲೂಕಿನಲ್ಲಿರುವಂಥ ಎಲ್ಲ ಮಹತ್ತರವಾದ ವಿಷಯಗಳನ್ನು ನಮ್ಮೆಲ್ಲರಿಗೆ ಉಣಬಡಿಸಿದ್ದಾರೆ. ಇಂಥ ಸೂಸಿ ತೆಗೆದು ನಮ್ಮ ಸಾಹಿತ್ಯ ಸಮ್ಮೇಳನಕ್ಕೆ ಉತ್ತಮ ಕವಿಗಳನ್ನು ಆಯ್ಕೆ ಮಾಡಿ ಇವತ್ತಿನ ಸಾಹಿತ್ಯ ಸಮ್ಮೇಳನಕ್ಕೆ ಮೆರಗನ್ನು ಕೊಟ್ಟಂತಹ ಎರಡು ರತ್ನಗಳಿಗೆ ನಾವು ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇವೆ. ಮತ್ತೆ ಎರಡು ರತ್ನಗಳ ಜೊತೆಗೆ ಇಡೀ ನಮ್ಮ ತಾಳಿಕೋಟೆ ತಾಲೂಕಿನಷ್ಟೇ ಅಲ್ಲ, ಇಡೀ ಜಿಲ್ಲೆಯ ಜನರು ಕೈ ಜೋಡಿಸಿದ್ದಾರೆ. ಎಲ್ಲ ಸಂಘಗಳು, ಎಲ್ಲ ನಮ್ಮ ಶಾಲೆ, ಎಲ್ಲ ರೈತರಾದಿಯಾಗಿ, ವ್ಯಾಪಾರಿಗಳಾದಿಯಾಗಿ, ಪತ್ರಕರ್ತರಾದಿಯಾಗಿ ಪ್ರತಿಯೊಬ್ಬರು ಕೂಡ ಕೈ ಜೋಡಿಸಿ ಈ ಕೈಯನ್ನ ಮೇಲಕ್ಕೆ ಎತ್ತಿ ಯಾವತ್ತೂ ಕೆಳಗಿಳಿಬಾರದು ಅನ್ನುವಂತಹ ಒಂದು ಮಾರ್ಗವನ್ನು ತೋರಿಸಿಕೊಟ್ಟಿದ್ದಾರೆ. ನಮ್ಮೆಲ್ಲ ಈ ಕನ್ನಡ ಸಾಹಿತ್ಯ ಪರಿಷತ್ತಿಗೆ, ಕನ್ನಡ ಸಾಹಿತ್ಯ ಸಮ್ಮೇಳನ.